ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ವಿಷ್ಣು ಪಾದವನ್ನು ಯಾವ ಥರ ಹಾಕಬೇಕು ಅಂತ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಈಗ ಪಿತೃಪಕ್ಷ ಇರೋದ್ರಿಂದ ಪ್ರತಿನಿತ್ಯ ಕೂಡ ಈ ಒಂದು ವಿಷ್ಣು ಪಾದವನ್ನು ಹಾಕಬೇಕು ನೋಡ್ರಿ. ಅದು ಯಾವ ಥರ ಅಂತ ನೋಡೋಣಂತೆ ವಿಡಿಯೋದಲ್ಲಿ. ಮೊದಲು ಶಂಖಚಕ್ರವನ್ನು ಹಾಕೋಬೇಕು, ಆ ನಂತರ ಅದರೊಳಗೆ ಏನೇನು ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡ್ರಿ. ಇದು ಒಂದು ದೇವಸ್ಥಾನ ಐತೆ ನೋಡ್ರಿ, vishnupaada ಇರುವಂಥ ದೇವಸ್ಥಾನ ಗಯಾದಲ್ಲಿ ಇದೆ ಈ ಒಂದು ದೇವಸ್ಥಾನ. ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ ನೋಡ್ರಿ. ಈಗ ಶಂಖ ಚಕ್ರ ಹಾಕ್ಕೊಂಡು ಮಧ್ಯದಲ್ಲಿ ವಜ್ರವನ್ನು ಹಾಕ್ಕೊತಾ ಇದ್ದೀನಿ. ಇವೆಲ್ಲ ಚಾತುರ್ಮಾಸದ ರಂಗೋಲಿ ಒಳಗೆ ಬರುವಂತಹ ರಂಗೋಲಿ ನೋಡ್ರಿ. ಸೂರ್ಯ ಚಂದ್ರರನ್ನು ಹಾಕೋಬೇಕು, ಗದೆಯನ್ನು ಹಾಕಬೇಕು. ಇವೆಲ್ಲ ಚಾತುರ್ಮಾಸದ ರಂಗೋಲಿ ಒಳಗೆ ಬರ್ತಾವೆ ನೋಡ್ರಿ, ಅವನ್ನೇ ಇದ್ರೊಳಗೆ ಹಾಕುವಂಥದ್ದು. ಮತ್ತು ಈ vishnupaada ನೋಡ್ರಿ, ಇದೇನಪ್ಪ ಅಂತಂದ್ರೆ ದೇವಾಲಯ ಐತಿ ಭಾರತದೊಳಗೆ, ಬಿಹಾರ ರಾಜ್ಯದ ಗಯಾ ಜಿಲ್ಲೆಯಲ್ಲಿ ಈ ಒಂದು ದೇವಾಲಯ ಐತಿ. ಇದು ಫಲ್ಗು ನದಿಯ ದಡದಲ್ಲಿ ಈ ದೇವಾಲಯ ಐತಿ ನೋಡ್ರಿ. ಆ ವಿಷ್ಣು ಏನಪ್ಪ ಅಂತಂದ್ರೆ ರಾಕ್ಷಸ ಗಯಾಸುರನನ್ನು ಕೊಂದಂಥ ಒಂದು ಸ್ಥಳ. ಅದನ್ನು ಅವ ಏನು ಮಾಡಿದ ಅಂತಂದ್ರೆ ವಿಷ್ಣು ದೇವರು ನೆಲದಡಿಯಲ್ಲಿ ಬಂಧಿಸಿದಂಥ ಸ್ಥಳದ ಮೇಲೆ ನಿರ್ಮಾಣವಾಗಿರುವಂಥದ್ದಂತ ನಂಬಲಾಗೈತೆ ನೋಡ್ರಿ. ಈ ದೇವಾಲಯ ವಿಷ್ಣುವಿಂದು ಮತ್ತು ಹಳೇದು ಅಂತ, ಭಾಳ ಹಳೇದು ಅಂತ ಹೇಳ್ತಾರೆ. ಇಲ್ಲಿ ಏನಪ್ಪ ಅಂತಂದ್ರೆ ಇಂಥ ಒಂದು ಗಯಾಸುರನನ್ನು ಕೊಲ್ಲುವಂಥ ಸಂದರ್ಭದಲ್ಲಿ ವಿಷ್ಣುವಿನ ಪಾದ ಕೆಳಗಡೆ ಇಡ್ತಾನಲ್ಲ, ನಲವತ್ತು ಸೆಂಟಿಮೀಟ್ರಷ್ಟು ಈ ಒಂದು ಪಾದ ನೋಡ್ರಿ. ಹೆಜ್ಜೆ ಗುರುತನ್ನು ಧರ್ಮಶಿಲೆ ಅಂತಂದು ಕರೆಯಲ್ಪಡುವಂಥ ಬಸಾಲ್ಟ್ ಬ್ಲಾಕ್ನೊಳಗೆ ಈ ಒಂದು ಶಿಲೆಯನ್ನು ಕೆತ್ತಿರ್ತಾರೆ. ಇದೇನಂತಂದ್ರೆ ದೇವರು ಗಯಾಸುರನನ್ನು ನೆಲದಡಿಯಲ್ಲಿ ಇಡುವಂಥ ಮೊದಲು ಅವನ ಎದೆ ಮೇಲೆ ಕಾಲಿಟ್ಟಾಗ ಅದನ್ನು ಉಳಿಸ್ಕೊಳ್ಳಲಾಗಿದೆ ಅಂತ ಹೇಳ್ತಾರೆ ನೋಡ್ರಿ. ಇದು ಅಲ್ಲಿ ಇರೋದ್ರಿಂದ ಇದು ಗಯಾದಲ್ಲಿ ಏನಪ್ಪ ಅಂತಂದ್ರೆ vishnupaada ದೇವಾಲಯ ಶ್ರಾದ್ದ ವಿಧಿಗಳಿಗೆ ಒಂದು ಪ್ರಸಿದ್ಧ ಕೇಂದ್ರ ಅಂತಲೇ ಹೇಳ್ಬೋದು. ಇಲ್ಲಿ ಜಾಸ್ತಿ ಈ ಟೈಮಲ್ಲಿ ಶ್ರಾದ್ದಗಳೆಲ್ಲ ನಡೀತಾವೆ ನೋಡ್ರಿ. ಇಲ್ಲಿ ಈ ಹೆಜ್ಜೆ ಗುರುತಾದ್ಮೇಲೆ ಹೆಜ್ಜೆ ಗುರುತನ್ನು ಇರಿಸಿ ಅದನ್ನು ನಿರ್ಮಾಣ ಮಾಡಿ ಆ ನಂತರ ಅಲ್ಲೊಂದು ದೇವಾಲಯವನ್ನು ನಿರ್ಮಾಣ ಮಾಡಿರ್ತಾರೆ. ಇದು ಅಷ್ಟು ಮಾಹಿತಿ ನೋಡ್ರಿ ಅಲ್ಲಿಂದು. ಶ್ರಾದ್ದ ಮಾಡೋಕ್ಕೂ ಕೆಲವರು ಅಲ್ಲೆಲ್ಲ ಹೋಗಿ ಮಾಡ್ತಾರೆ ನೋಡ್ರಿ ಆ ಫಲ್ಗು ನದಿ ದಡದಲ್ಲಿ. ಈಗ ನೋಡ್ರಿ ಗದೆಯನ್ನು ಹಾಕ್ಕೊಂಡು ಮತ್ತು ಕೂರ್ಮಾವತಾರ, ಅವತಾರಗಳು, ಭಗವಂತನ ಅವತಾರಗಳು ಕೂರ್ಮಾವತಾರ ಮತ್ತು ಮತ್ಸ್ಯಾವತಾರ ಎರಡನ್ನೂ ಹಾಕ್ತೀನಿ ನೋಡ್ರಿ. ಮತ್ತು ತಂತಿ ಬೇರಿ, ಇದಿಷ್ಟು ಇದ್ರೊಳಗೆ ಬರುವಂಥ ರಂಗೋಲಿಗಳು. ಮತ್ತು ತುಳಸಿ ಕಟ್ಟೆ, ಪದ್ಮ ಇವೆಲ್ಲ ಹಾಕೋಬೋದು. ಕೃಷ್ಣನ ಕೊಳಲೆಲ್ಲ ಹಾಕ್ಬೋದು, ಒಂದಷ್ಟು ಹಾಕಬೇಕು. ಮಧ್ಯೆ ಹಾಕಿರುವಂಥದ್ದು ನೋಡ್ರಿ ಶ್ರೀಚಕ್ರ, ಮೇಲೆ ಸೂರ್ಯಚಂದ್ರರ ಮಧ್ಯೆ ಇರುವಂಥದ್ದು ಶ್ರೀಚಕ್ರ, ಪತಾಕೆ ಮತ್ತು ಧ್ವಜ.
ಅಂಕುಶ ಮತ್ತು ಪತಾಕೆ ನೋಡಿರಿ ಎರಡನ್ನೂ ಹಾಕಿದ್ದೀನಿ. ಇದಿಷ್ಟನ್ನು ಏನಂತಂದ್ರೆ ಇದ್ರೊಳಗೆ ಬರುವಂಥ ರಂಗೋಲಿಗಳು. ತುಳಸಿ ಕಟ್ಟೆ ಹಾಕೋತೀನಿ, ಆಮೇಲೆ ಪದ್ಮವನ್ನು ಹಾಕೋಬೇಕು. ಇದನ್ನು ಹಾಕಿ ವಿಷ್ಣು ಪಾದ ಸ್ತೋತ್ರವನ್ನು ಹೇಳ್ಬೋದು ಅಥವಾ ವಿಷ್ಣು ಪಾದ ಸುಳಾದಿಯನ್ನು ಕೂಡ ಹೇಳ್ಕೊಬೋದು. ಹೇಳಿ ನೋಡಿರಿ, ಪ್ರತಿನಿತ್ಯ ಹಾಕುವಂಥದ್ದು ಇದು. ಈಗ ನೋಡಿರಿ, ಇದರಲ್ಲಿ ನಾನು ಮತ್ಸ್ಯಾವತಾರವನ್ನು ಹಾಕ್ತೀನಿ. ಮತ್ತು ಇವಿಷ್ಟನ್ನು ಇದು ಇದು ಭಗವಂತನ ಅವತಾರಗಳ ನೋಡಿರಿ, ಮತ್ಸ್ಯಾವತಾರ ಮತ್ತು ಕೂರ್ಮಾವತಾರ ಎಲ್ಲ ಅದರೊಳಗೆ ಎಷ್ಟು ಸಾಧ್ಯನ ಅಷ್ಟು ಹಾಕಬೇಕು. ಆಮೇಲೆ ಬೆರಳೊಳಗೆ ಶಂಖಚಕ್ರ ಪದ್ಮವನ್ನು ಹಾಕೋಬೇಕು. ಮತ್ತು ಇದು ಏನಪ್ಪ ಅಂದ್ರೆ ಪಕ್ಷಮಾಸದಲ್ಲಿ ವಿಶೇಷ ನೋಡಿರಿ, ಪಿತೃಗಳ ಒಂದು ಮೋಕ್ಷಕ್ಕಾಗಿ. ಇವೆಲ್ಲ ನೋಡಿರಿ ಭಗವಂತನ ಚಿಹ್ನೆಗಳು. ಮತ್ತು ನೋಡಿರಿ, ಆನೆ, ಅಂಬಾರಿ, ಆಕಳು, ಆಕಳ ಕರು, ತುಳಸಿ ಕಟ್ಟೆ ಇಷ್ಟನ್ನು ಹಾಕೋಬೋದು. ನಾನೇನಪ್ಪ ಅಂತಂದ್ರೆ ಇದ್ರೊಳಗೀಗ ನಾನು ಆಕಳು, ಆಕಳ ಕರು ಮತ್ತು ತುಳಸಿ ಕಟ್ಟೆ ಇದು ಪದ್ಮವನ್ನು ಇಷ್ಟು ಹಾಕ್ತೀನಿ ನೋಡಿರಿ. ಅಂಕುಶ ಮತ್ತು ಧ್ವಜ ಎರಡು ಹಾಕಿದ್ದೀನಿ ನೋಡಿರಿ. ಈಗ ಮತ್ಸ್ಯಾವತಾರ ಸಣ್ಣದಾಗಿ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ಕೊಳ್ಳೋವಂಥದ್ದು ನೋಡಿರಿ. ತೀರಾ ದೊಡ್ಡದು ಹಾಕಿದ್ರೆ ಜಾಗನ ಸಾಕಾಗಲ್ಲ ಪಾದದಲ್ಲಿ, ಹಾಗಾಗಿ ಹಾಕ್ಕೊಳ್ಳೋದು. ತುಳಸಿ ಕಟ್ಟೆ ಹಾಕೋಕ್ಕಾಗಿಲ್ಲ ಅಂದರೆ ತುಳಸಿ ದಳವನ್ನಾದರೂ ಹಾಕ್ಕೊಳ್ರಿ. ಈಗ ನೋಡಿರಿ, ತುಳಸಿ ಕಟ್ಟೆಯನ್ನು ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಎಷ್ಟಾಗುತ್ತೋ ಅಷ್ಟು, ಇಲ್ಲ ಅಂದರೆ ತುಳಸಿ ದಳವನ್ನಾದರೂ ಹಾಕ್ಕೋಬೋದು. ಇವಿಷ್ಟು ರಂಗೋಲಿಗಳು ಬರ್ತಾವೆ ನೋಡಿರಿ ಇದ್ರೊಳಗೆ. ಇದೆಲ್ಲ ನೋಡಿರಿ ಹಾಕಿದ್ಮೇಲೆ ಮೇಲೆ ಬೆರಳುಗಳೊಳಗೆ ಮಧ್ಯದ ಬೆರಳಲ್ಲಿ ಪದ್ಮವನ್ನು ಹಾಕ್ಕೊಂಡು ಒಂದು ಕಡೆ ಶಂಖ, ಒಂದು ಕಡೆ ಚಕ್ರವನ್ನು ಹಾಕುವಂಥದ್ದು ನೋಡಿರಿ. ಏನೇನು ಅನ್ನೋದನ್ನು ಕೊನೆಗೆ ನಾನು ವಿಡಿಯೋ ಎಂಡಲ್ಲಿ ಮಾರ್ಕ್ ಮಾಡಿಬಿಟ್ಟು ಅದನ್ನು ತೋರಿಸ್ತೀನಿ. ಏನೇನು ಇವು ಅವತಾರಗಳು ಅಂತಂದು, ಏನೇನು ರಂಗೋಲಿ ಅಂತಂದು ತೋರಿಸ್ತೀನಿ ನೋಡಿರಿ. ಈಗ ಹಸು ಮತ್ತು ಕರುವನ್ನು ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೆ ಪೂರ್ತಿ ಆದಮೇಲೆ ನೋಡಿರಿ ಯಾವ ಥರ ಆಯಿತು ಅಂತ ರಂಗೋಲಿ ಹೇಳ್ರಿ. ನೀವು ಕೂಡ ಪ್ರಯತ್ನ ಮಾಡಿರಿ. ವಿಶೇಷವಾದ ರಂಗೋಲಿ ನೋಡಿರಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ಕೊನೆಗೆ ಬರ್ತಾವೆ ನೋಡಿರಿ, ಏನೇನು ಹೆಸರು ಅಂತ ಹಾಕಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೋಡಿರಿ, ಇದಲ್ದೆ ಮತ್ತು ಇನ್ನೊಂದಷ್ಟು ಆ್ಯಡ್ ಮಾಡ್ಕೋಬೋದು, ಬಟ್ ಇವು ಏನಂದ್ರೆ ಅವಶ್ಯವಾಗಿ ಇಂಪಾರ್ಟೆಂಟ್ ಇರುವಂಥವು ತೋರಿಸಿದ್ದೀನಿ ಇದ್ರೊಳಗೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.